ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗ ಉಪಾಧ್ಯಾಯ, Babaji Ashtanga yoga ಮತ್ತು natural healing centre, Kempegowda Nagar, Magadi main road, Bengaluru. ಅನೇಕರಿಗೆ ಎಲ್ಬೋ ಪೇಯ್ನ್ ಅಂದರೆ ಮೊಣಕೈನಲ್ಲಿ ನೋವು, ಈ ಭಾಗದಲ್ಲಿ ಎಕ್ಸ್ಪೆಷಲಿ ನೋವು ಬರ್ತಕ್ಕಂಥದ್ದು, ಈ ಭಾಗದಲ್ಲಿ ನೋವು ಬರ್ತಾ ಇರುತ್ತೆ. ಈ ವಿಡಿಯೋದಲ್ಲಿ ಅಂಥ ಸಮಸ್ಯೆಯಿಂದ ಯಾರು ಬಳಲ್ತಾ ಇದ್ದರೆ ಅವರಿಗೆ ರಿಫ್ಲೆಕ್ಸಲ್ಲಿ ಟ್ರೀಟ್ಮೆಂಟ್ ಮಾಡೋದು, ರಿಫ್ಲೆಕ್ಸಲ್ಲಿ ಟ್ರೀಟ್ಮೆಂಟು, colourtherapy, accupressure ಮತ್ತು ಸೀಡ್ ಥೆರಪಿ ಕೂಡ. ಇದನ್ನು ಹಂತ ಹಂತವಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಂಗೆಲ್ಲ ನಿಮ್ಮ ಮೊಣಕೈಯಲ್ಲಿ ಈ ಎಲ್ಬೋ ಪೇಯ್ನು ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ಟೆನ್ನಿಸ್ ಎಲ್ಬೋ ಆಗಿದೆ ಅಂತ ಕೂಡ ಹೇಳ್ತಾರೆ. ಸೊ ಟೆನ್ನಿಸ್ ಆಡೋರಿಗೆ ಜಾಸ್ತಿ ಈ ರೀತಿ ಮೊಣಕೈಯಲ್ಲಿ ನೋವು ಬರೋದು, ನೋವು ಕಾಣಿಸ್ಕೊಳ್ಳೋದು ಉಂಟಾಗುತ್ತೆ. ಸೊ ಈ tennis elbow problem, elbow pain ಬರ್ತಿದೆ, ಮೊಣಕೈಯಲ್ಲಿ ತೀವ್ರವಾಗಿ ನೋವು ಬರ್ತಿದೆ ಅಂದಾಗ ರಿಫ್ಲೆಕ್ಸ್ ಅಂತ ಬಂದಾಗ ಎರಡೂ ಕೈನ ತೋರು ಬೆರಳಿನ ಎರಡನೇ ಜಾಯಿಂಟ್, ಈ ಜಾಯಿಂಟ್ ಸುತ್ತ ಪ್ರೆಷರನ್ನು ಕೊಡೋದು, ಈ ರೀತಿ ಟಿಲ್ಟ್ ಮಾಡೋದು, ಈ ರೀತಿ ಪ್ರೆಷರ್ ಕೊಡ್ತಾವೆ. ಸಿ ಯಾವ್ದಾರು ಸಾಸಿವೆ ಎಣ್ಣೆ ಅಥವಾ ಹರಳೆಣ್ಣೆ ಸ್ವಲ್ಪ ಲೇಪನ ಮಾಡಿ ಈ ರೀತಿ ಮಸಾಜನ್ನು ಮಾಡೋದು. ಸೊ ಈ ರೀತಿ ಈ ಜಾಯಿಂಟ್ ಸುತ್ತ ಮಸಾಜ್ ಮಾಡ್ತಾ ಇದ್ದಂಗೆ ನಿಮಗೆ ಎಲ್ಬೋ ಪೇಯ್ನಲ್ಲಿ ಎಲ್ಬೋ ಪೇಯ್ನು, ಆ ಮೊಣಕೈನ ನೋವು ಸ್ವಲ್ಪ ರಿಲೀಫ್ ಆಗೋದನ್ನು ಕಾಣ್ಬೋದು. ಈ ರೀತಿ ಪ್ರೆಷರ್ ಕೊಟ್ಬಿಟ್ಟು ಈ ಎರಡನೇ ಜಾಯಿಂಟಿಗೆ, ತೋರ್ಬೆಳಿಂದ ಎರಡನೇ ಜಾಯಿಂಟ್ ಸುತ್ತ ಪ್ರೆಷರನ್ನು ಕೊಟ್ಬಿಟ್ಟು ಡೇ ಟೈಮಲ್ಲಿ ಕಲರ್ ಹಾಕೋದು, ಎಣ್ಣೆಯೊಂದಿಗೆ ಮಸಾಜ್ ಕೂಡ ಮಾಡ್ಬೋದು. ಹಾಗೆ ಅದೇ ರೀತಿ ಎಣ್ಣೆ ಇಲ್ಲದೆ ಇದ್ದರೂ ಕೂಡ ಈ ರೀತಿ ಪ್ರೆಷರನ್ನು ಕೊಡೋದು. ಸಾಸಿವೆ ಎಣ್ಣೆಯೊಂದಿಗೆ ಮಸಾಜ್ ಮಾಡಿದ್ರೆ ತುಂಬ ಅದ್ಭುತವಾಗಿ ವರ್ಕ್ ಆಗುತ್ತೆ. ಎರಡು ಕಲರ್ನ ಬಳಕೆ ಮಾಡೋದು, ಒಟ್ಟು ಮೂರು ಕಲರು. ಅದರಲ್ಲಿ ಬಹಳ ಮುಖ್ಯವಾಗಿ ಒಂದು ಮೂರು ದಿನ ಎಡೆ ಬಿಡದಿರಂಗೆ ನೀವು ಈ ಜಾಯಿಂಟ್ ಸುತ್ತ, ಅಂದರೆ ಎರಡು ತೋರ್ಬೆಳನ್ನ ಜಾಯಿಂಟ್ನ ಸುತ್ತ ಮೊದ ಮೊದಲಿಗೆ ಬ್ಲ್ಯಾಕ್ ಕಲರ್ನ ಅಪ್ಲೈ ಮಾಡೋದು. ಇದ್ರ ಸುತ್ತ ರಿಂಗ್ ಟೈಪು ಬ್ಲ್ಯಾಕ್ ಕಲರ್ನ ಎರಡು ಜಾಯಿಂಟ್ ಸುತ್ತ ಅಪ್ಲೈ ಮಾಡೋದು. ತುಂಬ ಕ್ರಾನಿಕ್ ಪೇಯ್ನ್ ಇದ್ದಾಗ ಎರಡು ಜಾಯಿಂಟಿಗೆ ಮಸಾಜ್ ಮಾಡೋದು, ಕಲರನ್ನು ಹಾಕೋದು. ಮೂರು ದಿನ ಎಡೆ ಬಿಡದಂಗೆ ಬ್ಲ್ಯಾಕ್ ಕಲರ್ನ ಅದ್ರ ಸುತ್ತ ಹಾಕ್ಬಿಡಿ. ಹಾಕ್ಬಿಟ್ಟು ಒಂದು ಮೂರು ನಾಲ್ಕು ತಾಸು ದಿನದಲ್ಲಿ ಉಳಿಸ್ಕೊಳ್ಳಿ. ತದನಂತರ ನೀವು ನಾಲ್ಕನೇ ದಿನದಿಂದ ಈ ಸ್ಕೈ ಬ್ಲೂ ಕಲರನ್ನು ಆ ಎರಡನೇ ಜಾಯಿಂಟ್ ಸುತ್ತ ರಿಂಗ್ ಥರ ಹಾಕೋದು. ಮೂರು ದಿನ ಮೊದಲಿಗೆ ಬ್ಲ್ಯಾಕ್ ಹಾಕ್ಬಿಡ್ಬೇಕು. ಸೊ ಈ ರೀತಿ ಸ್ಕೈ ಬ್ಲೂ ಕಲರ್ನ ರಿಂಗ್ ಥರ ಅದರ ಸುತ್ತ ಹಾಕೋದು. ಅದ್ರ ಮೇಲೇ ಬ್ಯಾಕ್ ಟು ಬ್ಯಾಕು ಪರ್ಪಲ್ ಕಲರ್ನ ಅದರ ಸುತ್ತ ರೌಂಡ್ ಥರ ಹಾಕೋದು, ರಿಂಗ್ ಟೈಪ್. ಎರಡು ಕಲರ್ನ ಮೊದಲಿಗೆ ಸ್ಕೈ ಬ್ಲೂ ಹಾಕೋದು, ಅದ್ರ ಮೇಲೆ ಪರ್ಪಲ್ ಕಲರ್ ಕೂಡ ರಿಂಗ್ ಟೈಪು ಹಾಕೋದು.
ಒಂದು ಮೂರು ದಿನ ಫಸ್ಟು ಬ್ಲ್ಯಾಕ್ ಹಾಕಿ, ತದನಂತರ ಈ ಕಲರನ್ನು ಅಪ್ಲೈ ಮಾಡಿ ಪ್ರತಿದಿನ ದಿನದಲ್ಲಿ ಆ ಆಯಿಲೊಂದಿಗೆ ಪ್ರೆಷರ್ ಕೊಡೋದು ಜಾಯಿಂಟಿಗೆ, ಅಥವಾ ಹಾಗೆ ಪ್ರೆಷರ್ ಕೊಟ್ಬಿಟ್ಟು ಈ ಕಲರನ್ನು ಅಪ್ಲೈ ಮಾಡೋದು. ತ್ರೀ ಡೇಸ್ ಬ್ಲ್ಯಾಕ್ ಹಾಕೋದು. ನಾಲ್ಕನೇ ದಿನದಿಂದ ಈ ಎರಡು ಕಲರನ್ನು, ಪರ್ಪಲ್ ಕಲರು ಮತ್ತು ಸ್ಕೈ ಬ್ಲೂ ಕಲರನ್ನ ಒಟ್ಟಿಗೆ ಮೇಲ್ಗಡೆ ಕೆಳಗಡೆ ರಿಂಗ್ ರೀತಿ ಹಾಕೋದು. ಸೊ ನೈಟ್ ಟೈಮಲ್ಲಿ ಏನು ಮಾಡಬೇಕು, ಮೆಂತ್ಯ ಸ್ಟ್ರಿಪ್ಪು, ಮೆಂತ್ಯ ಕಾಳಿನ ಸ್ಟ್ರಿಪ್ ಮಾಡ್ಕೊಳ್ಳೋದು ಈ ರೀತಿ. ಈ ರೀತಿ ಮೆಂತ್ಯ ಕಾಳಿನ ಸ್ಟ್ರಿಪ್ ಮಾಡಿಕೊಂಡು ಅದರ ಸುತ್ತ ಕವರ್ ಆಗೋ ಥರ, ಆ ತೋರು ಬೆರಳಿನ ಸುತ್ತ ಕವರ್ ಆಗೋ ಥರ ಸ್ಟ್ರಿಪ್ಪನ್ನು ಹಾಕ್ಬಿಟ್ಟು ಬಿಟ್ಬಿಡೋದು. ಈ ರೀತಿ ಸ್ಟ್ರಿಪ್ ಹಾಕ್ಬಿಟ್ಟು ಬಿಟ್ಬಿಡೋದು. ರಾತ್ರಿ ಹಾಕ್ಬಿಟ್ಟು ಬೆಳಗ್ಗೆ ತೆಗೆಯೋದು. ಸೊ ಈ ರೀತಿ ನೀವು ಈ ರೀತಿ ಪ್ರೆಷರ್ ಕೊಡೋದು. ಮೊದ ಮೊದಲಿಗೆ ಒಂದು ಮೂರು ದಿನ ಕಂಟಿನ್ಯೂಸ್ ಆಗಿ ಇದರ ಸುತ್ತ ಬ್ಲ್ಯಾಕ್ ಕಲರನ್ನು ಹಾಕೋದು. ನಾಲ್ಕನೇ ದಿನದಿಂದ ಸ್ಕೈ ಬ್ಲೂ ಕಲರು ಮತ್ತು ಈ ಪರ್ಪಲ್ ಕಲರನ್ನು ಹಾಕೋದು ರಿಂಗ್ ಟೈಪ್. ನೈಟಲ್ಲಿ ಡೇ ಒನ್ನಿಂದನೇ, ಅಂದರೆ ಮೊದಲನೇ ದಿನದನೇ ನೀವು ಪ್ರೆಷರ್ ಕೊಟ್ಟು ಬ್ಲ್ಯಾಕ್ ಕಲರ್ ಹಾಕ್ತಿರಲ್ಲ, ಅವತ್ತಿಂದನೇ ನೈಟಲ್ಲಿ ಈ ಮೆಂತ್ಯ ಕಾಳನ್ನು ಇದರ ಜಾಯಿಂಟ್ ಸುತ್ತ ಹಾಕ್ಬಿಟ್ಟು ಬೆಳಗ್ಗೆ ತೆಗೆಯೋದು. ಎರಡಕ್ಕೂ ಹಾಕ್ಬಿಟ್ಟು ಬೆಳಗ್ಗೆ ತೆಗೆಯೋದು. ಈ ರೀತಿ ಮಾಡ್ತಾ ಬಂದಂಗೆಲ್ಲ ನ್ಯಾಚುರಲ್ ಆಗಿ ನೀವು ಈ ಮೊಣಕೈನ ನೋವು, ಟೆನ್ನಿಸ್ ಎಲ್ಬೋದ ಪೇಯ್ನಿಂದ ಬಳಲ್ತಾ ಇದ್ದರೆ ನ್ಯಾಚುರಲ್ ಆಗಿ ಹೊರ ಬರ್ಬೋದು. ಸೊ ಅಥವಾ ಈ ರೀತಿ ಯಾರಾರ ಟೆನ್ನಿಸ್ ಎಲ್ಬೋ ಪೇಯ್ನಿಂದ ಅಥವಾ ಮೊಣಕೈ ನೋವಿಂದ ಸಫರ್ ಆಗ್ತಾ ಇದ್ದರೆ ಅವರಿಗೆ ಈ ವಿಡಿಯೋ ಕೂಡ ಶೇರ್ ಮಾಡಿ. ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.